ಲಕ್ಕುಂಡಿ ಗ್ರಾಮದ ನಿಧಿ ಸಿಕ್ಕ ಸ್ಥಳಕ್ಕೆ ಇಂದು ನರಗುಂದ ಕ್ಷೇತ್ರದ ಶಾಸಕರಾದ ಸಿ ಸಿ ಪಾಟೀಲ್ ಅವರು ಭೇಟಿ ನೀಡಿದ್ದಾರೆ. ಯಾಕಂದರೆ ಇದು ಅವರದೇ ಆದಂಥ ಕ್ಷೇತ್ರ. ಹೀಗಾಗಿ ಈಗಾಗಲೇ ಆ ಒಂದು ಸ್ಥಳವನ್ನು ಪರಿಶೀಲನೆ ಮಾಡಿದರೆ, ಕುಟುಂಬದವರ ಜೊತೆನೂ ಕೂಡ ಮಾತನಾಡಿದ್ದಾರೆ. ಈಗ ಏನೆಲ್ಲ ಮಾತನಾಡಿದರೆ, ಆ ಕುಟುಂಬದಿಂದ ಏನೆಲ್ಲ ಸರ್ಕಾರದಿಂದ ಆಗಿರ್ಬೋದು, ಅವರಿಂದ ಆಗಿರ್ಬೋದು, ಏನೆಲ್ಲ ಸಹಾಯ ಮಾಡಲಿದ್ದಾರೆ ಅನ್ನೋದು ಅವ್ರ ಜೊತೆ ಮಾತನಾಡೋಣ. ಸರ್, ಈಗಾಗಲೇ ಒಂದು ಸ್ಥಳಕ್ಕೆ ಭೇಟಿ ನೀಡಿದರೆ ಆ ಕುಟುಂಬವು ಕೂಡ ಸಾಕಷ್ಟು ಪ್ರಾಮಾಣಿಕತೆಯಿಂದ ಸಿಕ್ಕಂಥ ಚಿನ್ನವನ್ನು ಸರ್ಕಾರಕ್ಕೆ ಒಪ್ಪಿಸಿದೆ. ಈಗ ಈಗ ಕುಟುಂಬದವರ ಜೊತೆ ತಾವು ಏನು ಮಾತಾಡಿದರೆ, ಆ ಕುಟುಂಬ ಈಗಾಗಲೇ ಸೂರು ಕಳ್ಕೊಂಡಿದೆ. ಆ ಆ ಕುಟುಂಬಕ್ಕಾಗಿ ಏನೆಲ್ಲ ಒಂದು ಸರ್ಕಾರದಿಂದ ಆಗಿರ್ಬೋದು, ತಮ್ಮಿಂದ ಆಗಿರ್ಬೋದು, ಏನೆಲ್ಲ ಸಹಾಯ ಮಾಡ್ತಾರೆ?
ಈಗಾಗಲೇ ನಾನು ಹೇಳ್ದಂಗೆ ಇದು ದಾನ ಚಿಂತಾಮಣಿಯ ಕರ್ಮಭೂಮಿ. ಆ ತಾಯಿಯ ಒಂದು ಗುಣ ಈಗಿನ ಪೀಳಿಗೆಯಲ್ಲಿ ಕೂಡ ಮುಂದುವರೆದೈತಿ ಅಂತ ಹೇಳಕ್ಕೆ ಮೊನ್ನೆ ನಡೆದ ಸಿಕ್ಕಂಥ ಚಿನ್ನದ ಘಟನೆ ಸಾಕ್ಷಿ. ಬೇರೆ ಯಾರಿಗಾದರೂ ಸಿಕ್ಕಿದ್ರೆ ಯಾರಿಗೆ ಗುರ್ತಿಲ್ದಂಗೆ ತಮ್ಮ ಮನ್ಯಾಗ ಇಟ್ಕೊತಿದ್ರು. ಆದರೆ ರೀತಿ ಕುಟುಂಬ ಅದನ್ನು ಗ್ರಾಮ ಪಂಚಾಯತಿ ಸದಸ್ಯರಿಗೆ, ಊರ ಹಿರಿಯರಿಗೆ ತಿಳಿಸಿ ಸರ್ಕಾರಕ್ಕೆ ಒಪ್ಪಿಸುವಂಥ ಕೆಲಸ ಮಾಡ್ಯಾರ. ಸುಮಾರು ಎರಡು ಲಕ್ಷ ರೂಪಾಯಿ ಹತ್ತತ್ರ ಇದೆ ಬಂಗಾರ ಒಂದು ತೊಲೆಗೆ. ಅಂಥದ್ರಲ್ಲಿ ನಾಲ್ನೂರ ಎಪ್ಪತ್ತು ಗ್ರಾಮ್ ಅಂದ್ರೆ ನಲ್ವತ್ತೇಳು ತೊಲಿ, ಹೆಚ್ಚು ಕಡಿಮೆ ಅರ್ಧ ಕೆ ಜಿ ಅಷ್ಟು ಮೌಲ್ಯದ ಬಂಗಾರವನ್ನು ಪ್ರಾಮಾಣಿಕತೆಯನ್ನು ಮೆರೆದ ಸರ್ಕಾರ ಕೊಟ್ಟಾರ. ಅವರಿಗೆ ಮನೆ ಇಲ್ಲ. ಇನ್ನು ಮುಂದೆ ಅಧಿಕಾರಿಗಳು ಆ ಜಾಗದಲ್ಲಿ ಮನೆ ಕಟ್ಟೋಕೆ ಅವಕಾಶ ಬಿಡ್ತಾರೋ ಕೊಡ್ತಾರೋ ಬಿಡ್ತಾರೋ ಅನ್ನೋದು ಗೊತ್ತಿಲ್ಲ. ಆ ಕುಟುಂಬದ ಜೊತೆಗೆ ನಾವಿದ್ದು ಆ ಕುಟುಂಬಕ್ಕೆ ನೆಮ್ಮದಿಯ ಜೀವನ ನಡೆಸೋಕೆ ಏನೆಲ್ಲ ಅವಶ್ಯಕತೆಗಳನ್ನು ಮಾಡಿಕೊಡ್ಬೇಕು ಸರ್ಕಾರದ ವತಿಯಿಂದ ಆಯ್ತು, ನನ್ನ ವೈಯಕ್ತಿಕ ವತಿಯಿಂದನೂ ಆಯ್ತು, ಗ್ರಾಮದ ಹಿರಿಯರನ್ನು ಕೂಡಿಸ್ಕೊಂಡು ಆಯ್ತು, ಆ ಕುಟುಂಬಕ್ಕೆ ನೆಮ್ಮದಿಯ ಜೀವನವನ್ನು ಕಲ್ಪಿಸಿಕೊಡ್ತೇನೆ.
ಸರ್, ಈಗಾಗಲೇ ಆ ಕುಟು ಕುಟುಂಬಕ್ಕೆ ಏನು ಇಷ್ಟೆಲ್ಲ ರದ್ದಂತ ಆಗ್ಬಿಡ್ತು. ಈಗ ನಮಗೆ ಮನೆ ಕಟ್ಟಿಸ್ಲಿಕ್ಕೆ ಕೊಡ್ತಾರೆ ಇಲ್ಲೋ ಅನ್ನೋ ಆತಂಕ, ಭಯ ಕೂಡ ಇದೆ. ಈಗಾಗಲೇ ಅವರಿಗೆ ಎಲ್ಲಿಯೂ ಕೂಡ ನೆಲೆ ಇಲ್ಲ. ಈಗ ತಾಯಿ ಮನೆಯಲ್ಲಿ ಅವ್ರು ಜೀವನ ಮಾಡ್ತಿದ್ದಾರೆ, ತಾಯಿ ಮಗ.
ನಾನು ಈಗಾಗಲೇ ಪ್ರಜ್ವಲ್ ಮತ್ತು ಅವರ ತಾಯಿ ನಾನು ಕೂಡಿಸ್ಕೊಂಡು ನನ್ನ ಪಕ್ಕಕ್ಕೆ ಕೂಡಿಸ್ಕೊಂಡು ಮಾತಾಡೇನೆ. ಯಾವ ಕಾರಣಕ್ಕೂ ಅಧೈರ್ಯ ಆಗಬೇಡ್ರಿ, ಯಾರಾದರೂ ಬಂದು ಏನಾದರೂ ಹೆದರ್ಸಿದ್ರೆ ಹೆದರುವಂಥ ಅವಶ್ಯಕತೆ ಇಲ್ಲ, ನಿಮ್ಮ ಜೊತೆಗೆ ನಾನಿದ್ದೇನೆ ಅನ್ನುವಂಥ ಮಾತನ್ನು ಹೇಳಿದ್ದೇನೆ. ಆ ಕುಟುಂಬ ಬೀದಿಗೆ ಬರದಂಗೆ ನೋಡ್ಕೊಳ್ಳೋದು ಈ ಭಾಗದ ಶಾಸಕನಾಗಿ ನನ್ನ ಕರ್ತವ್ಯ. ಆ ಕರ್ತವ್ಯವನ್ನು ನಾನು ನಿಭಾಯಿಸ್ತೇನೆ.
ಸರ್, ಇನ್ನೊಂದು, ಈಗ ನಿನ್ನ ಅಧಿಕಾರಿಗಳು ಒಂದು ಎಡವಟ್ಟು ಮಾಡಿದರು. ಒಂದು ಒಬ್ಬರು ಒಬ್ಬ ಅಧಿಕಾರಿ ನಿಧಿ ಇದೆ ಅಂತಾರೆ, ಒಬ್ಬರು ಅಧಿಕಾರಿ ನಿಧಿ ಅಲ್ಲ ಅಂತಾರೆ. ಹೀಗಾಗಿ ಕೂಡ ಈ ಗ್ರಾಮಸ್ಥರಲ್ಲಿ ಕೂಡ ಸಾಕಷ್ಟು ಗೊಂದಲ ಆಗ್ತಿದೆ, ಕುಟುಂಬದಲ್ಲಿ ಕೂಡ ಗೊಂದಲ ಆಗ್ತಾ ಇದೆ. ಇದಕ್ಕೆ ಏನು ಈಗ ಇಷ್ಟೆಲ್ಲ ಆದರೂ ಕೂಡ ಜಿಲ್ಲಾಡಳಿತ ಸ್ಪಷ್ಟನೆ ಕೂಡ ಇನ್ನೂ ಕೊಡ್ತಾ ಇಲ್ಲ.
ಇದು ಬಹುತೇಕ ನಮ್ಮ ಜೀವನದಲ್ಲಿ ಪ್ರಥಮ ಬಾರಿ ಈ ಘಟನೆಯನ್ನು ನೋಡ್ತಾ ಇದ್ದೇವೆ. ಅಧಿಕಾರಿಗಳು ಕೂಡ ಬೇಜವಾಬ್ದಾರಿಯಾದಂಥ ಹೇಳಿಕೆಗಳನ್ನು ಕೊಡಬಾರ್ದು. ಕೊಟ್ಟು ಗ್ರಾಮಸ್ಥರಲ್ಲಿ ದ್ವಂದ್ವವನ್ನು ಕ್ರಿಯೇಟ್ ಮಾಡಿ ಹೋಗಬಾರ್ದು. ನಾನು ಈಗ ಹೋಗಿ ಜಿಲ್ಲಾಧಿಕಾರಿಗಳಿಗೆ ಫೋನ್ ಮುಖಾಂತರ ತಿಳಿಸ್ತೇನೆ. ಈ ವಿಷಯವಾಗಿ ಅಧಿಕಾರಿಗಳು ಏನಾದರೂ ಮಾತನಾಡೋದಿದ್ರೆ ಜಿಲ್ಲಾಧಿಕಾರಿಗಳ ಅನುಮತಿ ಅಂತ ಒಂದು ಮಾತಾಡಬೇಕು. ಇನ್ನು ಮುಂದೆ ಏನಾದರೂ ಉದ್ದಟತನದ ಹೇಳಿಕೆಗಳನ್ನ ಅಧಿಕಾರ ತೊಗೊಂಡ್ರೆ, ಅಧಿಕಾರಿಗಳು ಮಾಡಿದರೆ ಅವ್ರ ಮೇಲೆ ಕ್ರಮ ತೊಗೊಳಕ್ಕೆ ಹೇಳ್ತೇನೆ.
ಇಷ್ಟೆಲ್ಲ ಆದರೂ ಕೂಡ ಜಿಲ್ಲಾಧಿಕಾರಿಗಳು ಕೂಡ ಯಾವುದೇ ರೀತಿಯ ಸ್ಪಷ್ಟನೆ ಕೂಡ ಹೋಗೋ ಹೋಗಿಲ್ಲ ಸರ್.
ಅಲ್ಲಿ ಬಂಗಾರ ಅವ್ರಿಗೆ ಸಿಕ್ಕಿಲ್ಲಲ್ಲ.
ಇದಿಷ್ಟು ಏನು ನರಗುಂದ ಶಾಸಕರಾದಂಥ ಸಿ ಸಿ ಪಾಟೀಲ್ರ ಮಾತು. ಕ್ಯಾಮ್ರಾಮನ್ ಶಂಭು ಜೊತೆ ಸಂಜೀವ್ ಪಾಂಡ್ರೆ, ಟಿವಿ ನೈನ್ Gadag.